Hi, hello, ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ indupetskannada channel. ದಯವಿಟ್ಟು ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಇರೋ ಬೆಲ್ಲೈಕನ್ನು ಒತ್ತು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಸ್ನೇಹಿತರೆ, ವಿಡಿಯೋ ಕಡೆ ಹೋಗೋಣ. ವಿಡಿಯೋದಲ್ಲಿ ಕಾಣ್ತಿರೋ ಹಾಗೆ shihtzu ಮರಿಗಳು ಮಾರಾಟಕ್ಕಿದೆ. ಮರಿಗಳು ನಿಮಗೆ ಲಾಟಲ್ಲಿ ಸಿಗ್ತಾ ಇದೆ. ಲಾಟಲ್ಲಿ ತೊಗೊಂಡ್ರೆ ನಿಮಗೆ 6,000ಕ್ಕೆ ಮರಿ ಸಿಗುತ್ತೆ. ಇದರ ಏಜ್ ಬಂದು ಕೇವಲ 29 ದಿನದ ಮರಿ ಇದು. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಸಿಗುತ್ತೆ. ಹಾಗೆ Rottweiler ಜಾತಿಯ ಫೀಮೇಲ್ ಮರಿಯೊಂದು ಮಾರಾಟಕ್ಕಿದೆ. ಇದರ ಏಜ್ ಬಂದು 27 ದಿನ. ಮರಿ ತುಂಬ ಚೆನ್ನಾಗಿದೆ. ಇದರ ಪ್ರೈಸ್ ಬಂದು ನಿಮಗೆ 7,500ಕ್ಕೆ ಸಿಗ್ತಾ ಇದೆ. ಕಾಂಟ್ಯಾಕ್ಟ್ ನಂಬರು ಲಾಸ್ಟಲ್ಲಿ ಕೊಟ್ಟಿರ್ತೀನಿ, ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ. ಟ್ರಾನ್ಸ್ಪೋರ್ಟೇಷನ್ಗೆ ಚಾರ್ಜು ಎಕ್ಸ್ಟ್ರಾ ಇರುತ್ತೆ. ಮರಿ ತುಂಬ ಚೆನ್ನಾಗಿದೆ, ಹೆಲ್ದಿಯಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.